ಯಜಮಾನ ಸಿನಿಮಾದ ಶಿವನಂದಿ ಹಾಡೀಗ ಭರ್ಜರಿ ಯಶಸ್ಸನ್ನ ಕಂಡಿದೆ. ಕಳೆದ 2 ದಿನಗಳಿಂದ ಟ್ರೆಂಡಿಂಗ್ನಲ್ಲಿ ಸಂಚಲನವನ್ನ ಮೂಡಿಸಿದೆ. ಸಾರಥಿ ಸಿನಿಮಾದ ವರ್ಚಸ್ಸಿರೋ ಹಾಡಿಗೆ ಅಭಿಮಾನಿಗಳು ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಶಿವನಂದಿ ಹಾಡಿಗೆ ಭರ್ಜರಿ ಚೇತನ್ ಸಾಹಿತ್ಯ ಬರೆದಿದ್ದು, ಹಾಡು ಹುಟ್ಟಿದ ಹಿನ್ನೆಲೆಯನ್ನ ನಿರ್ದೇಶಕ ಚೇತನ್ ಅವರು ಹೇಳಿಕೊಂಡಿದ್ದಾರೆ. ಭರ್ಜರಿ ಚೇತನ್ ಸ್ಯಾಂಡಲ್ವುಡ್ನಲ್ಲಿ ಟ್ರೆಂಡ್ ಸೃಷ್ಟಿಸಿರೋ dialogue writer cum lyric writer. ಬಹುತೇಕ ಸ್ಟಾರ್ ನಟರ ಸಿನಿಮಾಗಳಿಗೆ ಚೇತನ್ ಸಾಹಿತ್ಯವನ್ನ ಬರೆದಿದ್ದಾರೆ. ಅದರಲ್ಲೂ ಟೈಟಲ್ ಟ್ರ್ಯಾಕ್ ಹಾಡುಗಳಿಗಂತೂ ಚೇತನ್ ಇರಲೇಬೇಕು. ಚೇತನ್ ಸಾಹಿತ್ಯದಲ್ಲಿ ಅಷ್ಟೊಂದು ದಮ್ ಪವರ್ ಇರುತ್ತೆ. ಇದೀಗ ಯಜಮಾನ ಹಾಡು ಕೂಡ ಟ್ರೆಂಡ್ ಸೃಷ್ಟಿಸಿದೆ. ದರ್ಶನ್ ಸಿನಿಮಾಗೆ ಚೇತನ್ ಸಾಹಿತ್ಯ ಬರೆಯುತ್ತಿರೋದು ಇದು ಎರಡನೇ ಬಾರಿ. ಮೊದಲು ಬರೆದಿದ್ದ ಜಗ್ಗುದಾದ ಸಿನಿಮಾದ ಹಾಡು ಸೂಪರ್ ಹಿಟ್ ಆಗಿತ್ತು. ಇದೀಗ ಶಿವನಂದಿ ಹಾಡು ನಿರೀಕ್ಷೆಗೂ ಮೀರಿದ ಯಶಸ್ಸನ್ನ ಕಂಡಿದೆ. ಅಲ್ಲದೆ ಹೊಸದೊಂದು ರೆಕಾರ್ಡ್ ಅನ್ನ ಬರೆದಿದೆ. ಹಾಡು ಇಷ್ಟೊಂದು ಸೂಪರ್ ಆಗಿ ಬರೋಕೆ ಚಾಲೆಂಜಿಂಗ್ ಸ್ಟಾರ್ ಕಾರಣ. ಯಾಕಂದ್ರೆ ಅವರ ಅಭಿಮಾನಿಯಾಗಿ ನಾನು ಸಾಹಿತ್ಯ ಬರೆದಿದ್ದೇನೆ, ಹೀಗಾಗಿ ಹಾಡು ಇಷ್ಟೊಂದು ಸೂಪರ್ ಆಗಿ ಬಂದಿದೆ. ದರ್ಶನ್ ಅವರು ನಿಜ ಜೀವನದಲ್ಲಿ ಹೇಗಿದ್ದಾರೋ ಅದನ್ನೇ ಅಕ್ಷರ ರೂಪದಲ್ಲಿ ಇಳಿಸಿದ್ದೇನೆ ಅಂತಾರೆ ನಿರ್ದೇಶಕ ಚೇತನ್. ಅಯೋಗ್ಯ ಸಿನಿಮಾದ ಏನಮ್ಮಿ ಏನಮ್ಮಿ ಹಾಡು ದರ್ಶನ್ಗೆ ತುಂಬಾ ಇಷ್ಟವಾದ ಹಾಡು. ಇದನ್ನು ದರ್ಶನ್ ಅವರೇ ಹೇಳಿಕೊಂಡಿದ್ದಾರೆ. ಚೇತನ್ ಸಾಹಿತ್ಯದ ಮೇಲೂ ಅವರಿಗೆ ನಂಬಿಕೆ ಇತ್ತು. ಅಲ್ಲದೆ ಚೇತನ್ ಕೈಯಲ್ಲೇ ಹಾಡು ಬರೆಸಬೇಕು ಅನ್ನೋದು ಸಂಗೀತ ನಿರ್ದೇಶಕ ವಿ ಹರಿಕೃಷ್ಣ ಅವರ ಕನಸಾಗಿತ್ತು. ಚೇತನ್ ಬರೆಯೋ ಬಹುತೇಕ ಹಾಡುಗಳಲ್ಲಿ ಮಾಸ್ ಎಲಿಮೆಂಟ್ಸ್ ಇರುತ್ತೆ. ಆದರೆ ಶಿವನಂದಿ ಹಾಡಲ್ಲಿ ಪೊಯೆಟಿಕ್ ಫೀಲ್ ಇದೆ. ಹಾಡು ಸೂಪರ್ ಹಿಟ್ ಆಗ್ತಿದ್ದಂತೆ ದರ್ಶನ್ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಚೇತನ್ ಸಾಹಿತ್ಯವನ್ನ ಹೊಗಳಿದ್ದಾರೆ. ಅಂದಹಾಗೆ ಯಜಮಾನ ಸಿನಿಮಾದಲ್ಲಿ ಚೇತನ್ ಅವರ ಡೈಲಾಗ್ ಅಬ್ಬರವೂ ಇರಲಿದೆ.